ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಒಂದು ತಣ್ಣನೆಯ ರಾತ್ರಿ ಒಬ್ಬ ಹುಡುಗ ಮಲಗಿರುವ ತನ್ನ ತಾತನ ಬಳಿ ಬಂದು, "ತಾತ, ಒಂದು ಕತೆ ಹೇಳಿ" ಎಂದು ಹುಡುಗ ತಾತನ ಕೈಯನ್ನು ಹಿಂಡಿದ. ತಾತ ಕಣ್ಣು ತೆರೆಯುತ್ತಾ, "ಸರಿ, ನಾನು ನಿನಗೆ ರಾಜನ ಕಥೆ ಹೇಳುತ್ತೇನೆ" ಎಂದು ಹೇಳಿದ. ಆ ಮಾತು ಕೇಳುತ್ತಿದ್ದ ಕೂಡಲೇ ಹುಡುಗ, "ಇಲ್ಲ ತಾತ, ಪ್ರತಿದಿನ ರಾಜನ ಕಥೆ ಕೇಳಿ ಬೇಜಾರಾಗಿದೆ. ಭಯವಾಗುವಂತೆ ಯಾವುದಾದರೂ ಕಥೆ ಹೇಳಿ." ತಾತ ಸಣ್ಣಗೆ ನಗುತ್ತಾ, "ನನಗೆ ಬಹಳ ಹಿಂದಿನ ಒಂದು ಸತ್ಯ ಘಟನೆಯನ್ನೇ ಹೇಳಬೇಕೆನಿಸುತ್ತದೆ. ನನ್ನ ಜೀವನದಲ್ಲಿ ನಾನು ಕಣ್ಣಾರೆ ನೋಡಿದ ಘಟನೆ" ಎಂದು ತಾತ ನಿಧಾನವಾಗಿ ಕಥೆ ಆರಂಭಿಸಿದ. ದಟ್ಟ ಕಾಡುಗಳ ನಡುವೆ ನೆಲೆಸಿದ್ದ ಚಂದ್ರಗಿರಿ ಎಂಬ ಪುಟ್ಟ ಹಳ್ಳಿ. ಈ ಹಳ್ಳಿಯಲ್ಲಿ ಧರ್ಮಣ್ಣ ಎಂಬ ಸುಸಂಸ್ಕೃತ ಗೃಹಸ್ಥನು ತನ್ನ ಕುಟುಂಬದ ಜೊತೆ ಸಂತೋಷವಾಗಿ ಬದುಕುತ್ತಿದ್ದ. ಧರ್ಮಣ್ಣ ಉತ್ತಮ ಹೃದಯದವನು, ಗ್ರಾಮದಲ್ಲಿ ಗೌರವ ಪಡೆದ ವ್ಯಕ್ತಿ. ಒಮ್ಮೆ ಅವರ ಮನೆಯಲ್ಲಿ ದೊಡ್ಡ ಪೂಜೆ ಏರ್ಪಟ್ಟಿತು. ಮನೆಯ ಎಲ್ಲರೂ ತಯಾರಿ ಮಾಡುತ್ತಿದ್ದರು. ಭಜನೆ, ಹವನ ಮತ್ತು ದೀಪಾರಾಧನೆಯ ಸಿದ್ಧತೆ ಜೋರಾಗಿತ್ತು. ಪೂಜೆಯ ವಿಧಿಗಳನ್ನು ನಿಭಾಯಿಸಲು ಊರಿನ ಹೆಸರಾಂತ ಜ್ಯೋತಿಷ್ಯ ನಾರಾಯಣ ಶಾಸ್ತ್ರಿಗಳು ಆಗಮಿಸಿದರು. ಅವರು ಮನೆಯನ್ನು ಒಮ್ಮೆ ಶುದ್ಧ ಮಾಡಿದರು. ಪೂಜೆಯ ಮಧ್ಯೆ ನಾರಾಯಣ ಶಾಸ್ತ್ರಿಗಳ ಕಣ್ಣು ಅಕಸ್ಮಾತಾಗಿ ಧರ್ಮಣ್ಣನ ಕುತ್ತಿಗೆಯ ಹತ್ತಿರ ಹೋಯಿತು. ಅವರ ಕಣ್ಣು ಅಲ್ಲಿ ಏನೋ ಹುಡುಕಿತು. ಅವನು ಗಮನಿಸಿದ್ದ ಆ ಗುರುತು ಸಾಮಾನ್ಯ ಗುರುತು ಆಗಿರಲಿಲ್ಲ, ಅದು ಶಂಖದ ಗುರುತು. ಕ್ಷಣಾರ್ಧದಲ್ಲಿ ಅವರ ಮನಸ್ಸು ಹಳೆಯ ನೆನಪುಗಳ ಹಾದಿಗೆ ಮರಳಿತು. ತನ್ನ ಬಾಲ್ಯದ ದಿನಗಳಲ್ಲಿ ನಾರಾಯಣ ಶಾಸ್ತ್ರಿಗಳು ಅವರ ಗುರುಗಳ ಬಳಿ ಜ್ಯೋತಿಷ್ಯ ಶಾಸ್ತ್ರ ಕಲಿಯುತ್ತಿದ್ದಾಗ ಅವರ ಗುರು ತ್ರಿಲೋಕೇಶ್ವರ ಸ್ವಾಮಿ ಒಂದು ರಹಸ್ಯ ಹೇಳಿದರು.
ಈ ಜಗತ್ತಿನಲ್ಲಿ ಕೆಲವೇ ಜನರಿಗೆ ಶಂಖದ ಗುರುತು ಇರುತ್ತದೆ. ಅಂತಹ ವ್ಯಕ್ತಿಯ ಬಲಿಯನ್ನು ಕೊಟ್ಟರೆ ಅವನ ಪ್ರಾಣಶಕ್ತಿಯು ನಿನಗೆ ಪ್ರವೇಶಿಸುತ್ತದೆ. ನಿನ್ನ ಜ್ಯೋತಿಷ್ಯ ವಿದ್ಯೆ, ತಂತ್ರ ಮಂತ್ರದ ಶಕ್ತಿ ಪರಾಕಾಷ್ಠೆ ತಲುಪುತ್ತದೆ. ಆದರೆ ಇದನ್ನು ತಿಳಿದುಕೊಳ್ಳುವಾಗ ಮಾತ್ರ ಎಚ್ಚರ. ಈ ಶಕ್ತಿಯ ಹಿಂದೆ ಅಪಾಯವೂ ಇರುತ್ತದೆ. ಈ ನೆನಪು ಬಂದ ತಕ್ಷಣ ನಾರಾಯಣ ಶಾಸ್ತ್ರಿಗಳು ಗಂಭೀರವಾಗಿ ನಿಟ್ಟುಸಿರು ಬಿಡಿದರು. ಅವರ ಹೃದಯ ವೇಗವಾಗಿ ತಡಕಾಡಿತು. ಅವರ ಮುಂದಿದ್ದ ಧರ್ಮಣ್ಣ ಸುಭದ್ರನಾಗಿ, ನಿರಾಳನಾಗಿ ಪೂಜಾ ಕಾರ್ಯಗಳಲ್ಲಿ ತೊಡಗಿದ್ದ. ಆದರೆ ಜ್ಯೋತಿಷ್ಯನ ಮನಸ್ಸಿನಲ್ಲಿ ಮಾತ್ರ ಆ ವ್ಯಕ್ತಿಯ ಜೀವದ ಬೆಲೆ, ತನ್ನ ಶಕ್ತಿಯ ಅವಕಾಶಗಳು ಹಾಗೂ ಅದನ್ನು ಸಾಧಿಸುವ ಮಾರ್ಗಗಳ ಬಗ್ಗೆ ಅನೇಕ ಯೋಚನೆಗಳು ನಡೆಯುತ್ತಿದ್ದವು. ಧರ್ಮಣ್ಣನ ಮನೆಯಲ್ಲಿ ಪೂಜೆ ಶಾಂತಿಯುತವಾಗಿ ನೆರವೇರಿತು. ಪೂಜೆ ಮುಗಿದ ತಕ್ಷಣ ನಾರಾಯಣ ಶಾಸ್ತ್ರಿಗಳು ಆತನನ್ನು ಪಕ್ಕಕ್ಕೆ ಕರೆದು, ನಿಮ್ಮ ಜಾತಕದಲ್ಲಿ ಸ್ವಲ್ಪ ದೋಷವಿದೆ, ಇದಕ್ಕೆ ಒಂದು ಪೂಜೆ ಮಾಡಿಸಿ. ನಿಮ್ಮ ದೋಷ ಸರಿಹೋಗುತ್ತೆ ಎಂದು ಧರ್ಮಣ್ಣನಿಗೆ ಹೇಳುತ್ತಾನೆ. ಇದಕ್ಕೆ ಪರಿಹಾರ ಮಾಡಿಸದೆ ಹೋದರೆ ಅಪಾಯ ತಪ್ಪದು. ಬರುವ ಕಾರ್ತಿಕ ಪೌರ್ಣಮಿಯಂದು ಹೋಮ ಮಾಡಿದರೆ ಎಲ್ಲವೂ ಸರಿಯಾಗುತ್ತದೆ ಎಂದು ಅವರು ನಿಗೂಢ ನೋಟವೊಂದರೊಂದಿಗೆ ಹೇಳಿದರು. ಧರ್ಮಣ್ಣ ಆಸ್ತಿಕನಾಗಿದ್ದರಿಂದ ತಕ್ಷಣ ಒಪ್ಪಿಕೊಂಡ. ಕಾಲ ಚಕ್ರ ಸರಿದಂತೆ ಕಾರ್ತಿಕ ಪೌರ್ಣಮಿ ಬಂದಿತು. ಭಾರೀ ಅರ್ಥದ ಜಪಗಳೊಂದಿಗೆ ಹೋಮ ಪ್ರಾರಂಭವಾಯಿತು. ನಂತರ ಮನೆಯವರನ್ನೆಲ್ಲ ಹೊರಗೆ ಕಳುಹಿಸಿದರು. ಶಾಸ್ತ್ರಿಗಳು ಧರ್ಮಣ್ಣನನ್ನು ಹೋಮಕುಂಡದ ಮಧ್ಯದಲ್ಲಿ ಕೂರಲು ಹೇಳಿದರು. ಧರ್ಮಣ್ಣ ಧ್ಯಾನಸ್ಥನಾಗಿದ್ದ. ಆಗಲೇ ಶಾಸ್ತ್ರಿಗಳು ಕೈಯಲ್ಲಿ ಕತ್ತಿ ಹಿಡಿದು ಧರ್ಮಣ್ಣನ ಮೇಲಕ್ಕೆ ಎತ್ತಿದಾಗಲೇ ಅವನ ಪತ್ನಿ ಅಕಸ್ಮಾತಾಗಿ ಅಲ್ಲಿಗೆ ಬರುತ್ತಾಳೆ. ಶಾಸ್ತ್ರಿಯಿಂದ ತನ್ನ ಗಂಡನನ್ನ ರಕ್ಷಿಸಿ ನಂತರ ಮನೆಯವರನ್ನೆಲ್ಲ ಸೇರಿಸಿ ಊರಿನವರ ಮುಂದೆ ಶಾಸ್ತ್ರಿಯ ನಿಜ ಸ್ವರೂಪವನ್ನು ಬಯಲು ಮಾಡುತ್ತಾಳೆ. ಊರಿನ ಜನರು ಶಾಸ್ತ್ರಿಯ ಮೇಲೆ ತಿರುಗಿಬಿದ್ದರು. ಆತನು ತೋರಿಯುವ ಮುನ್ನವೇ ಊರಿನ ಜನ ಸೇರಿಕೊಂಡು ಆತನನ್ನು ಮರಕ್ಕೆ ಕಟ್ಟಿಹಾಕಿ ಹೊಡೆದರು. ಹೊಡೆತದ ಪ್ರಭಾವಕ್ಕೆ ಶಾಸ್ತ್ರಿಯ ಪ್ರಾಣಪಕ್ಷಿ ಹಾರಿಹೋಯಿತು. ಆದರೆ ಅತೃಪ್ತ ಮರಣದಿಂದಾಗಿ ಶಾಸ್ತ್ರಿಯ ಆತ್ಮ ಆ ಮನೆಯಲ್ಲಿಯೇ ಸೇರಿಕೊಂಡಿತು. ದಿನಗಳು ಕಳೆದಂತೆ ಆ ಕುಟುಂಬದವರು ಅಸಹಜ ಸಾವನ್ನಪ್ಪಿದರು. ನಂತರ ಆ ಮನೆಯಲ್ಲಿ ಭಯಾನಕ ಘಟನೆಗಳು ನಡೆಯತೊಡಗಿದವು. ಊರಿನ ಜನ ಆ ಮನೆಯಲ್ಲಿ ಶಾಸ್ತ್ರೀಯ ಆತ್ಮ ಇದೆ ಎಂದು ಅರಿತು ದಿಗ್ಬಂಧನ ಮಾಡಿಸಲು ಮುಂದಾಗುತ್ತಾರೆ. ನಂತರ ಒಬ್ಬ ಪ್ರಸಿದ್ಧಿ ಮಂತ್ರವಾದಿ ಆ ಆತ್ಮವನ್ನು ಒಂದು ಗೊಂಬೆಯಲ್ಲಿ ಬಂಧಿಸುತ್ತಾನೆ. ಮನೆಗೆ ದಿಗ್ಬಂಧನ ಮಾಡಿ ಊರಿನವರಿಗೆ ಹೇಳುತ್ತಾನೆ, ಇದು ಅತೃಪ್ತ ಆತ್ಮ, ಈ ಸಮಸ್ಯೆಗೆ ಸದ್ಯಕ್ಕೆ ಸಂಪೂರ್ಣ ಪರಿಹಾರವಿಲ್ಲ, ನೀವೆಲ್ಲ ಈ ಊರು ಬಿಟ್ಟು ಹೋಗುವುದೇ ನಿಮಗೆ ಒಳ್ಳೆಯದು ಎಂದು ಹೇಳುತ್ತಾರೆ. ಊರಿನ ಜನರು ಆ ಊರನ್ನು ತೊರೆದು ದೂರದ ಊರಿಗೆ ಹೋಗುತ್ತಾರೆ. ಆದರೆ ಆ ಮನೆಯಲ್ಲಿ ಇನ್ನೂ ಆ ಆತ್ಮ ಬಿಡುಗಡೆಗಾಗಿ ಎದುರು ನೋಡುತ್ತಲೇ ಇದೆ ಮಗು ಎಂದು ಹೇಳಿ ಕಥೆ ಮುಗಿಸುತ್ತಾನೆ.
ತಾತ, ಆ ಮನೆ ಹೆಸರೇನು?
ಬೆಂಗಳೂರು ನೋಡುಗರ ಮನಸೆಳೆಯುವ ಮಾಯಾನಗರಿ. ತನ್ನ ವೈವಿಧ್ಯಮಯ ಸಂಸ್ಕೃತಿ, ತಂತ್ರಜ್ಞಾನ ಕೇಂದ್ರ ಹಾಗೂ ಸದಾ ಚೈತನ್ಯಭರಿತ ಜೀವನಶೈಲಿಯಿಂದ ಜನರನ್ನು ತನ್ನತ್ತ ಆಕರ್ಷಿಸುತ್ತದೆ. ಇದು ಕನಸುಗಳನ್ನು ಸಾಕಾರಗೊಳಿಸುವ ನಗರ, ಹೊಸ ಭರವಸೆಗಳ ನಿಲಯ. ಎಷ್ಟೋ ಯುವಕರ ಹುಟ್ಟೂರನ್ನು ಮರೆಸಿದ, ಎಷ್ಟೋ ಯುವಕರ ಜೀವನವನ್ನು ಮೆರೆಸಿದ ನಗರ. ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯಲ್ಲಿ ವಿಕ್ರಮ್ ಮತ್ತು ಸಾಮ್ರಾಟ್ ಎಂಬ ಇಬ್ಬರು ಯುವಕರು ಕೆಲಸ ಮಾಡುತ್ತಿರುತ್ತಾರೆ. ಇಬ್ಬರು ಒಳ್ಳೆಯ ಸ್ನೇಹಿತರು, ಒಂದೇ ರೂಮ್ನಲ್ಲಿ ಜೀವನ ನಡೆಸುತ್ತಿರುತ್ತಾರೆ. ಇಬ್ಬರೂ ತುಂಬಾ ಒಳ್ಳೆಯ ಸ್ಥಾನದಲ್ಲಿ ಇದ್ದರು. ವಿಕ್ರಮ್ ಹಳ್ಳಿ ಹುಡುಗ. ಹಳ್ಳಿಯ ಮಣ್ಣು, ಹಸಿರು ತೋಟಗಳು, ಜಾನುವಾರುಗಳು, ನದಿ, ಬೆಟ್ಟಗಳು ಇವೆಲ್ಲವೂ ಅವನಿಗೆ ಮನಸಾರೆ ಇಷ್ಟ. ಕಂಪನಿಗೆ ರಜೆ ಸಿಕ್ಕ ತಕ್ಷಣ ಊರಿನತ್ತ ಓಡೋದು ಅವನ ಅಭ್ಯಾಸ. ಹತ್ತಿರದ ಸ್ನೇಹಿತರೆಲ್ಲರ ಜೊತೆ ಕಾಲ ಕಳೆಯುವುದು. ಅವನಿಗೆ ಹಳ್ಳಿ ಜೀವನವೇ ಶ್ರೇಷ್ಠ. ಸಾಮ್ರಾಟ್ ಬೇರೆ ರೀತಿ. ಅವನಿಗೆ ದೇಶದ ಪ್ರತಿಯೊಂದು ಮೂಲೆ ಮೂಲೆ ನೋಡಬೇಕು ಎಂಬ ಹಂಬಲ. ಹೊಸ ಜಾಗಗಳು, ಹೊಸ ಜನರು, ವಿಭಿನ್ನ ಸಂಸ್ಕೃತಿಗಳು ಎಂದರೆ ಅವನಿಗೆ ಆಸಕ್ತಿ. ರಜೆ ಸಿಕ್ಕ ತಕ್ಷಣ ಆತ ಪ್ಲ್ಯಾನ್ ಮಾಡುವುದು ಪ್ರವಾಸಕ್ಕೆ. ಒಮ್ಮೆ ಹಿಮಾಚಲಕ್ಕೆ, ಮತ್ತೊಮ್ಮೆ ರಾಜಸ್ಥಾನಕ್ಕೆ, ಇನ್ನೊಮ್ಮೆ ಗೋವಾದ ಹಡಗು ಪ್ರಯಾಣ. ಅವನ ಆಸಕ್ತಿ ಪ್ರಪಂಚವನ್ನು ಅನ್ವೇಷಿಸುವುದು. ಹಬ್ಬದ ಕಾರಣ ಕಂಪನಿಗೆ ಕೆಲವು ದಿನಗಳ ರಜೆ ಇದೆ. ಸದಾ ಊರಿಗೆ ತೆರಳುವ ವಿಕ್ರಮ್ ಈ ಬಾರಿಯೂ ಅದೇ ಅಭ್ಯಾಸದಂತೆ ಪ್ರಯಾಣಕ್ಕೆ ಸಿದ್ಧವಾಗುತ್ತಾನೆ. ಮತ್ತೊಂದೆಡೆ ಸಾಮ್ರಾಟ್ ಮಾತ್ರ ಯಾವ ಸ್ಥಳಕ್ಕೆ ಹೋಗಬೇಕು ಎಂಬುದರ ಬಗ್ಗೆ ತಲೆಕೆಡಿಸಿಕೊಂಡು ಯೋಚಿಸುತ್ತಿರುತ್ತಾನೆ. ಅಷ್ಟರಲ್ಲಿ ವಿಕ್ರಮ್ ಅಲ್ಲಿಗೆ ಬಂದು ಸಾಮ್ರಾಟ್ನು ಉತ್ಸಾಹದಿಂದ ಪ್ರಶ್ನಿಸುತ್ತಾನೆ. ಹೇ ಸಾಮ್ರಾಟ್, ಏನು ಯೋಚನೆ ಮಾಡುತ್ತಿದ್ದೀಯಾ? ಸಾಮ್ರಾಟ್ ನಗುತ್ತಾ ಉತ್ತರಿಸುತ್ತಾನೆ, ಏನಿಲ್ಲ ವಿಕ್ಕಿ, ಈ ಸಲ ಎಲ್ಲಿ ಟ್ರಿಪ್ ಹೋಗಬೇಕು ಎಂದು ಯೋಚಿಸುತ್ತಿದ್ದೆ ಅಷ್ಟೇ. ಈ ಮಾತನ್ನು ಕೇಳಿದ ವಿಕ್ರಮ್, ಹಾಗಾದರೆ ನೀನು ಯಾಕೆ ತಲೆ ಕೆಡಿಸಿಕೊಳ್ಳುತ್ತಾ ಇದ್ದೀಯಾ? ವಿಕ್ರಮ್, ನೀನ್ ಯಾಕೆ ಈ ಸಲ ನನ್ನ ಜೊತೆ ನಮ್ಮ ಊರಿಗೆ ಬರಬಾರದು? ಈ ಸಲ ನಮ್ಮ ಊರಲ್ಲಿ ಹಬ್ಬ ಆಚರಣೆ ಜೋರಾಗಿ ಇರುತ್ತದೆ. ನಿನಗೆ ಹೊಸ ತರಹದ ಅನುಭವ ಸಿಗುತ್ತೆ ಎಂದು ಹೇಳುತ್ತಾನೆ. ಆಗ ಸಾಮ್ರಾಟ್ ತುಂಬ ಯೋಚಿಸಿ, ಓಕೆ, ನನಗೂ ತುಂಬಾ ದಿನದಿಂದ ಹಳ್ಳಿಯ ಆಚಾರ ವಿಚಾರಗಳನ್ನು ತಿಳಿಯುವ ಕುತೂಹಲ ಇದೆ ಎಂದು ಅವನ ಜೊತೆ ಹೋಗುವುದಕ್ಕೆ ನಿರ್ಧರಿಸುತ್ತಾನೆ.
ಸ್ವಲ್ಪ ಸಮಯದ ಬಳಿಕ ಊರನ್ನು ತಲುಪಿದರು. ತನಗಾಗಿ ಕಾದಿದ್ದ ತಂದೆಯ ಜೊತೆ ಮನೆಗೆ ಬಂದರು. ಮರುದಿನ ಮುಂಜಾನೆ ವಿಕ್ರಮ್ ಊರನ್ನು ಪರಿಚಯಿಸಲು ಸಾಮ್ರಾಟ್ನನ್ನು ಕರೆದುಕೊಂಡು ಹೋದನು. ದಾರಿ ಮಧ್ಯದಲ್ಲಿ ವಿಕ್ರಮ್ನ ಬಾಲ್ಯ ಸ್ನೇಹಿತನಾದ ಸಿದ್ಧಾರ್ಥ್ ಸಿಗುತ್ತಾನೆ. ಅವನು, "ಏನೋ ಹೇಗಿದ್ದೀಯಾ, ತುಂಬಾ ಅಪರೂಪದ ಗೆಳೆಯ ಆಗಿಬಿಟ್ಟಿದೀಯಾ" ಎಂದು ಗೇಲಿ ಮಾಡಿದ. ನಂತರ ಅವರು ಅವರ ಊರಿನಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ನಡೆಯುವ ಜಾತ್ರೆಗೆ ಹೋಗಲು ನಿರ್ಧರಿಸುತ್ತಾರೆ. ಜಾತ್ರೆ ಮುಗಿಸಿ ಊರಿಗೆ ಹೊರಡುತ್ತಾರೆ. ಕಾಡು ಮಧ್ಯದಲ್ಲಿ ದಾರಿ ಬದಲಾಗಿ ಕಾರು ಬೇರೆ ದಾರಿಯಲ್ಲಿ ಹೋಗುತ್ತದೆ. ಸ್ವಲ್ಪ ದೂರ ಕಾಡಿನಲ್ಲಿ ಹೋದ ಮೇಲೆ ಕಾರು ಇದ್ದಕ್ಕಿದ್ದಂತೆ ಕೆಟ್ಟು ನಿಲ್ಲುತ್ತದೆ. ಅವರಿಗೆ ಏನು ಮಾಡಬೇಕು ಎಂದು ತೋಚದೆ ಸಹಾಯಕ್ಕಾಗಿ ಹುಡುಕುತ್ತಾರೆ. ಆದರೆ ಅಲ್ಲಿ ಒಂದು ನರಪಿಳ್ಳೆಯೂ ಇರುವುದಿಲ್ಲ. ಅವರು ನಿಂತಿದ್ದ ಜಾಗದಿಂದ ಸ್ವಲ್ಪ ದೂರದಲ್ಲಿ ಒಂದು ಮನೆ ಇರುವುದನ್ನು ಗಮನಿಸುತ್ತಾರೆ. ಅಲ್ಲಿ ನಮಗೆ ಏನಾದರೂ ಸಹಾಯ ಸಿಗಬಹುದು ಎಂದು ಮನೆ ಕಡೆ ಹೋಗುತ್ತಾರೆ.
ಮನೆ ಬಾಗಿಲ ಬಳಿ ನಿಂತು, ಯಾರಾದರೂ ಇದ್ದೀರಾ? ಸಹಾಯ ಬೇಕು ಎಂದು ಸಾಮ್ರಾಟ್ ಕೂಗಿದ. ಒಂದು ಕ್ಷಣ ಮೌನ. ವಿಕ್ರಮ್ ಮತ್ತೆ ಬಾಗಿಲು ತಟ್ಟಿದ. ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಆದರೆ ಬಾಗಿಲು ಜರಜರನೆ ಸ್ವತಃ ತೆರೆದುಕೊಂಡಿತು. ಒಳಗೆ ಯಾರಾದರೂ ಇರಬಹುದು, ಹೋಗಿ ಕೇಳೋಣ ಎಂದು ವಿಕ್ರಮ್ ಮುನ್ನಡೆದು ಒಳಗೆ ಕಾಲಿಟ್ಟ. ಸ್ನೇಹಿತರು ಶಂಕೆ ಮೂಡಿದರೂ ತಡಕಾಡುತ್ತಾ ಒಳಗೆ ಹೋದರು. ಮನೆ ತುಂಬಾ ಹಳೆಯ, ತೇವದಿಂದ ಕೂಡಿದ್ದ, ಗೋಡೆಗಳಲ್ಲಿ ಹರಿದ ಚಿಹ್ನೆಗಳಿದ್ದವು. ಹಾನಿಯಾಗಿರುವ ಪೀಠೋಪಕರಣಗಳು, ಧೂಳಿನ ಪರದೆ ಹಾಗೂ ಗೋಡೆಗಳಿಗೆ ಅಂಟಿಕೊಂಡ ಅಪರಿಚಿತ ಚಿತ್ರಗಳು ಅಸಹಜ ವಾತಾವರಣವನ್ನು ಸೃಷ್ಟಿಸಿವೆ. ಅವರು ಇನ್ನೂ ಹೆಜ್ಜೆ ಹಾಕುವ ಮುನ್ನ ಬಾಗಿಲು ತಾನಾಗಿಯೇ ಭಯಂಕರ ಗಟ್ಟಿಯಾಗಿ ಮುಚ್ಚಿಕೊಳ್ಳಿತು. ಸಮಯ ನಿಂತಂತಾಯಿತು. ಮೂವರ ಉಸಿರಾಟ ಜೋರಾಯಿತು. ಇದು ಹೇಗೆ? ಸಾಮ್ರಾಟ್ ನಡುಕದಿಂದ ಕೇಳಿದ.
ನೀವು ಬರಬೇಕು, ಬರಲೇಬೇಕು. ನಿಮಗಾಗಿಯೇ ನಾನು ಕಾಯುತ್ತಿದ್ದೆ. ಒಳಗೆ ಬನ್ನಿ.
ಎಂದು ಒಂದು ಧ್ವನಿ ಎಲ್ಲಿಂದಲೋ ಕೇಳಿಬಂತು. ಸ್ನೇಹಿತರು ಮನೆಯೊಳಗೆ ಸಿಕ್ಕಿಹಾಕಿಕೊಂಡಿದ್ದರು. ಮನೆಯ ತುಂಬೆಲ್ಲ ಭಯಾನಕ ಶಬ್ದಗಳು ಕೇಳಿಬರುತ್ತಿದ್ದವು. ಅಲ್ಲಿ ದೆವ್ವದ ಕಾಟ ಪ್ರಾರಂಭವಾಯಿತು. ನಂತರ ಅಲ್ಲಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ನೋಡುತ್ತಿದ್ದರು. ತುಂಬಾ ಸಮಯದ ನಂತರ ಅವರಿಗೆ ಒಂದು ಹೊಳೆಯುವ ಪುಸ್ತಕ ದೊರೆಯುತ್ತದೆ. ಅದನ್ನು ಓದಲು ಪ್ರಾರಂಭ ಮಾಡುತ್ತಾರೆ. ಅಲ್ಲಿಂದ ಪಾರಾಗಬೇಕಾದರೆ ಒಂದು ರೂಮಿನಲ್ಲಿರುವ ಬೊಂಬೆಗೆ ಒಂದು ಹನಿ ನಿಮ್ಮ ರಕ್ತವನ್ನು ಸುರಿಸಿ ಎಂದು ಅದರಲ್ಲಿ ಬರೆದಿರುತ್ತದೆ. ಸಾಮ್ರಾಟ್ ಹಾಗೂ ಸಿದ್ಧಾರ್ಥ್ ಬೊಂಬೆಯಿದ್ದ ಕೋಣೆಯತ್ತ ದೌಡಾಯಿಸಿದರು. ಪೈಪೋಟಿಯಾಗಿ ಅವರು ದಬ್ಬಿದ ಬಾಗಿಲು ತೆರೆದಾಗ ಅವರ ಮುಂದೆ ಒಂದು ಭಯಾನಕ ದೃಶ್ಯ ತೋಚಿತು. ನೋಡ್ರಿ, ಈ ಬೊಂಬೆಗೆ ಯಾರೋ ಪೂಜೆ ಮಾಡಿದ್ದಾರೆ. ಬೊಂಬೆಯ ಸುತ್ತ ಕೆಂಪು ಕುಂಕುಮ, ಬೆಂಕಿಯೇ ಉರಿದ ಸೀಳಿದ ಹೋಮಕುಂಡ ಹಾಗೂ ಪೂಜೆಗೆ ಬಳಸಿದ ತಾಂತ್ರಿಕ ಯಂತ್ರಗಳು ಕಂಡವು. ಇದು ದಾರಿ ತಪ್ಪಿಸುವ ಓಲೆಯಾದೀತು ಎಂದು ವಿಕ್ರಮ್ ಎಚ್ಚರಿಸಿದ. ಪುಸ್ತಕದಲ್ಲಿ ನಮಗೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಇದು ದೆವ್ವದ ಶಕ್ತಿಗೆ ಇನ್ನೂ ಬಲ ಕೊಡಬಹುದು. ಅವರಿಗೆ ಏನು ಮಾಡಬೇಕು ತೋಚದೆ ಅವರ ಗಮನ ಮತ್ತೆ ಹೊಳೆಯುವ ಪುಸ್ತಕದ ಕಡೆಗುಳಿತು. ಮತ್ತಷ್ಟು ಪುಟ ತಿರುಗಿಸಿದಾಗ ಪುಟದ ಕೊನೆಗೆ ಒಂದು ಮತ್ತಷ್ಟು ಸಣ್ಣ ಸಾಲು ಬರೆದಿತ್ತು. ನೀವು ತಪ್ಪಿಸಿಕೊಳ್ಳಲು ದೆವ್ವಕ್ಕೆ ಮೀಸಲಾದ ಬೆಳಕನ್ನು ಇಟ್ಟು ಈ ಪುಸ್ತಕದಲ್ಲಿರುವ ಮಂತ್ರವನ್ನು ಹೇಳಿ ಎಂದು ಬರೆದಿರುತ್ತದೆ. ಹೊಳೆಯುವ ದೀಪದ ಬೆಳಕು ಬೊಂಬೆಯ ಸುತ್ತಲೂ ಹರಡಿತು. ನಂತರ ಪುಸ್ತಕದಲ್ಲಿ ಬರೆದಿದ್ದ ಮಂತ್ರವನ್ನು ಜಪಿಸಿದ್ದರು. ಬೆಳಕಿನ ಪ್ರಭಾವ ತಲುಪಿದಂತೆ ಬೊಂಬೆಯಿಂದ ಭಯಾನಕ ಕೂಗು ಕೇಳಿಬಂತು.
ಸ್ನೇಹಿತರು ಬೆಚ್ಚಿಬಿದ್ದರು, ಆದರೆ ಹಿಂದೆ ಹೋಗಲಿಲ್ಲ. ಬೆಳಕನ್ನು ಇನ್ನೂ ಹತ್ತಿರ ಕೊಂಡೊಯ್ದರು. ಹಠಾತ್ ಕೋಣೆಯ ಗೋಡೆಗಳು ಕಪ್ಕಪನೆ ನಡುಗಲು ಪ್ರಾರಂಭವಾಯಿತು. ಗೋಡೆಗಳಲ್ಲಿದ್ದ ಚಿತ್ರಗಳು ಉರಿಯತೊಡಗಿದವು. ಮನೆಯ ಸುತ್ತಲೂ ಹೊಗೆ ಆವರಿಸಿತು. ಬಾಗಿಲು ತೆರೆಯಿತು. "ಓಡೋಣ" ಎಂದು ಸಾಮ್ರಾಟ್ ಕಿರುಚಿದ. ಅವರು ತಕ್ಷಣ ಮನೆಯ ದ್ವಾರದ ಕಡೆಗೆ ಧಾವಿಸಿದರು. ಅವರ ಹಿಂದೆ ದೊಡ್ಡ ಶಬ್ದ ಕೇಳಿಬಂದಿತು. ಮನೆಯ ಸಂಪೂರ್ಣ ರಚನೆ ಕೆಳಗೆ ಕುಸಿಯಲು ಶುರುವಾಯಿತು. "ನಮ್ಮ ಕಾರು ಕಡೆಯೇ ಓಡೋಣ," ಸಿದ್ಧಾರ್ಥ್ ಶಿಫಾರಸು ಮಾಡಿದ. ಅಲ್ಲಿಗೆ ಹೋದಾಗಲೇ ಅವರ ಕಾರು ಸರಿಯಾಗಿ ಕೆಲಸ ಮಾಡತೊಡಗಿತು. ಸ್ನೇಹಿತರು ಓಡೋಡಿ ಕಾರಿಗೆ ಹತ್ತಿದರು ಹಾಗೂ ಕಾದ ಹಾನಿಯ ಸ್ಥಳವನ್ನು ಹಿಂದಿಕ್ಕಿ ಪುನಃ ಸರಿಯಾದ ದಾರಿಯತ್ತ ಪ್ರಯಾಣಿಸಿದರು.